ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಆಕ್ಚುಲಿ ನಾವು ಮಾರ್ಚಲ್ಲಿ ಇಲ್ಲಿಗೆ ಬಂದಿದ್ವಿ. ಮಾರ್ಚಲ್ಲಿ ನಾವು ಏನೋ ಕೇಳ್ಕೊಂಡಿದ್ವಿ, ಸೊ ಅದರ ಹರಕೆ ತೀರ್ಸೋಣ ಅಂತ ಇಲ್ಲಿಗೆ ಬಂದಿದ್ ನಾವು. ಈ ದಿನ ನಾನಿದ್ದೀನಿ ಆ, ಚಿನ್ನದ ನಾಡು ಕೋಲಾರದಲ್ಲಿರುವಂತ K G F K G F ಬಳಿ ಇರುವಂತ Thanga thai Church ಅಥವಾ ಮದರ್ ಆಫ್ ಮೈನ್ಸ್ ಅಂತ ಚರ್ಚ್. ಈ ಚರ್ಚಿನ ಬಗ್ಗೆ ಈಗಾಗಲೇ ಒಂದು ಏಷ್ಯಾದಲ್ಲಿ ಅತಿ ಹೆಚ್ಚು ಚರ್ಚ್ಗಳು ಇರುವಂತ ಒಂದು ವಿಡಿಯೋ ಆಲ್ರೆಡಿ ನಾನು ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿ ಒಂದು ಇದ್ರ ಬಗ್ಗೆ ಒಂದು ಕತೆ ಹೇಳಿದ್ದೀನಿ. ಇನ್ನೂ ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋದೊಳಗೆ ಹೋಗೋಣ.
ಬೆಂಗಳೂರಿನಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಮದರ್ ಆಫ್ ಮೈನ್ಸ್ ಇರೋದು ಕೋಲಾರ ಜಿಲ್ಲೆಯಲ್ಲಿ. ನೀವು ಹೊಸಕೋಟೆ ಹೋಗಿ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ತಗೋಬೇಕಾಗತ್ತೆ.
ಈಗ ಸದ್ಯಕ್ಕೆ ನಾವು ಆ, ಹೊಸಕೋಟೆ ಮಾಲೂರು ಕ್ರಾಸ್ ಆಗಿ ಈಗ ನಾವು ಚೆನ್ನೈ ಎಕ್ಸ್ಪ್ರೆಸ್ ಹೈವೇಲಿ ಇದ್ದೀವಿ. ಆ, ಸುಮಾರು ಹನ್ನೊಂದು ಗಂಟೆಗೆ ಪೂಜೆ ಇದೆ. ನಾವು ಇವಾಗ ಒಂದು ಟೆನ್ ಫಾರ್ಟಿ ಆಗಿದೆ. ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೀವಿ.
ತಂಗತಾಯಿ ಚರ್ಚ್ಗೆ ನಾವು ಹೋಗುವಂಥ ಮಾರ್ಗ ಇನ್ನೊಂದು ಇಪ್ಪತ್ತರಿಂದ ಇಪ್ಪತ್ತ ಎರಡು ಕಿಲೋಮೀಟರ್ ದೂರ ಇತ್ತು. ಆ ಟೈಮಲ್ಲಿ ನನ್ನ ಕಾರಿನ ಪೆಟ್ರೋಲು ಒಂದು ಪಾಯಿಂಟಿಗೆ ಬಂದು ಇಳಿದೋಗಿತ್ತು. ಅಂದರೆ ಅರ್ಥ ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಇನ್ನು ನಾನು ಬರೋದಂತ ನನ್ಗೆ ಕನ್ಫರ್ಮ್ ಆಗಿತ್ತು. ಇನ್ನೇನು ಮಾಡೋದು, ಇನ್ನೆಲ್ಲಾದರೂ ಹೈವೇಲಿ ಸ್ಟಾಪ್ ಆಗಿಬಿಟ್ರೆ ಮತ್ತು ಯಾರೂ ಹೆಲ್ಪ್ ಮಾಡೋಕ್ಕಿಲ್ಲ, ಯಾಕಂದ್ರೆ ಹೊಸ ಹೈವೇ ಬೇರೆ, ಏನು ಮಾಡೋದು ಅಂತ ತುಂಬ ಭಯ ಆಗೋಗಿತ್ತು. ಫ್ಯಾಮ್ಲಿನ ಹಾಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಲ್ಲಿ ಅಂತ. ಹಂಗೆ ಹಿಂಗೆ ಅವ್ರು ಇವ್ರನ್ನ ಕೇಳಿಕೊಂಡು ನಾವು ಕೆ ಜಿ ಎಫ್ ಎಂಟ್ರಿ ಆದ್ವಿ. ಎಂಟ್ರಿ ಆದರೆ ಪೆಟ್ರೋಲ್ ಬಂಕ್ ಎಲ್ಲಿದೆ ಅಂತ ನಮ್ಗೆ ಗೊತ್ತಾಗಿಲ್ಲ.
ಅಣ್ಣ, ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದೆ? ಪೆಟ್ರೋಲ್ ಬಂಕ್ ಹಾ,
ಪೆಟ್ರೋಲ್ ಬಂಕಾ? அந்த ரோட்ல போகணும்.
அந்த ரோட்ல எவ்வளோ கிலோமீட்டர் இருக்கு?
ஆமா. இப்போ இங்கிருந்து
ಕೇಳೋಣ ಸರ್. ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದೆ ಸರ್?
ರೈಟ್ ತಗೊಂಡು ಸರ್ಕಲ್ ಬರುತ್ತೆ.
ಹಾ ಹಾ ಹಾ
ಲೆಫ್ಟ್ ಬಂದ್ರೆ ಅಲ್ಲೇ ರೈಟ್ ಸೈಡಲ್ಲೇ ಇದೆ.
ಓಕೆ, ಎಷ್ಟು ದೂರ ಆಗ್ಬೋದು sir?
ಇಲ್ಲಿಂದ ಏನು ಒಂದು one kilometre.
Okay okay sir, thank you sir.
ಅಲ್ಲಿ ಕೇಳಿದ್ರು, ಏನಾದರೂ ಎಲ್ಪ್ ಬೇಕಾ ನಿಮ್ಗೆ, ಏನಾದರೂ ಪೆಟ್ರೋಲ್ ತರಬೇಕಾ ಅದು ಇದು ಅಂತ ಎಲ್ಪ್ ಎಲ್ಪ್ ಬೇಕಾ ಅಂತ ಕೇಳಿದ್ರು ಕೆಲವು ಜನ. ನಾನು ಬೇಡ ಅಂದರೆ. ಸೊ ಅವ್ರೇನಾದರೂ ಸಪೋಸ್ ಈ ವಿಡಿಯೋ ನೋಡ್ತಾ ಇದ್ರೆ ತುಂಬ thanks.
ಹಾಂ, ಅಲ್ಲಿ ಕಾಣಿಸ್ತು. ಓ, ಹಂಗೆ ಸುತ್ತಾಕೊಂಬರ್ಬೇಕಾ? ಯೂಟ ಮಾಡ್ಕೊಂಬರ್ಬೇಕು, ಯೂಟ ಮಾಡ್ಕೊಂಬರ್ಬೇಕು. ಕರೆಕ್ಟಾಗಿ ಮುಗೀತದ. ಇಲ್ಲಿ ಬಂದಿದ ತಕ್ಷಣ ಇವಾಗ ಮುಗ್ದೋಗುತ್ತೆ. ಇವಾಗ ಕರೆಕ್ಟಾಗಿ ಟರ್ನ್ ಮಾಡಿದ ತಕ್ಷಣ ಮುಗ್ದೋಗುತ್ತೆ.
ಫೈನಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಹೊರಟಿದ್ದು Thanga thai Church ಕಡೆ.
ಇಲ್ಲಿ K G F ಒಳಗಡೆ ಇದೀವಿ. ಹೆಂಗಿದೆ ಗೊತ್ತಾ ಏರಿಯಾ ಫುಲ್ಲು, ಎಲ್ಲಾ ಕಡೆ ಇಷ್ಟು ಕಟ್ಸಿದಂತ ಮನೆಗಳು ನೋಡಿ, ಎಲ್ಲ ಅಲ್ಲಿ ಒಂದು ಸಿಂಗಲ್ ಸಿಂಗಲ್ ಮನೆಗಳು. ಇದೆಲ್ಲ ಇವಾಗ ನೋಡಿ ಹೇಗಿದೆ ನೋಡಿ. ಈಗ ನಾವು ಹೋಗ್ತಾ ಇರೋದು Mother of mines church.
ನಾನು ವಿಡಿಯೋದ ಪ್ರಾರಂಭದಲ್ಲಿ ಹೇಳಿದಂತೆ ಈ ಚರ್ಚಿನ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಏಷ್ಯಾದಲ್ಲಿ ಅತಿ ಹೆಚ್ಚು ಚರ್ಚ್ಗಳು ಇರುವಂಥ ನಗರ K G F ಅಂತ. ಆ ವಿಡಿಯೋದಲ್ಲಿ ಸಣ್ಣ ತುಣುಕೊಂದು ಈ ಈ ಮದರ್ ಆಫ್ ಮೈನ್ ಬಗ್ಗೆ ಹೇಳಿದ್ದೀನಿ. ತಂಗತಾಯಿ ಅಂದರೆ ತಮಿಳಿನಲ್ಲಿ ತಂಗ ಅಂದರೆ ಚಿನ್ನ ಅಂತ. ಈ ಮದರ್ ಮೇರಿಗೆ ತಂಗತಾಯಿ ಅಂತ ಕರೀತಾರೆ. ಯಾಕೆ ಈ ರೀತಿ ಕರೀತಾರೆ ಅಂದರೆ, ಇದು ಸಂಪೂರ್ಣವಾಗಿ ತಂಗತಾಯಿ ಮದರ್ ಆಫ್ ಮೈನ್ಸ್ ಅಂದರೆ ಚಿನ್ನದ ನಾಡಿನಲ್ಲಿರುವಂಥ ಈ ತಾಯಿ ಚಿನ್ನದಿಂದ ಅಲಂಕೃತವಾದಂಥ ಒಂದು ತಾಯಿಯಾಗಿದ್ದಾಳೆ. ನಿಮ್ಮೆಲ್ಲರಿಗೂ ಗೊತ್ತು, K G F ಅಂದರೆ ಒಂದು ಚಿನ್ನದ ಗಣಿ ಪ್ರದೇಶ. ಇಲ್ಲಿ ಸಾವಿರದ ಎಂಟುನೂರರಿಂದ ಎರಡು ಸಾವಿರದ ಒಂದರವರೆಗೆ ಎಂಟುನೂರು ಟನ್ ಅಷ್ಟು ಚಿನ್ನನ ಹೊರ ತೆಗೆದಿದ್ದಾರೆ. ವರದಿ ಪ್ರಕಾರ ಆ ಸಮಯದಲ್ಲಿ ಇಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಮೃತಪಟ್ಟಿದ್ದಾರೆ. ಗಣಿಗಾರಿಕೆ ಮಾಡುವ ಸಮಯದಲ್ಲಿ ಒಳಗೆ ಹೋಗಿ ಅಲ್ಲಿ ಉಸಿರಾಡದೆ, ಅದೇ ರೀತಿ ಅವ್ರಿಗೆ ಕೆಲವೊಂದು ಅನಾರೋಗ್ಯದ ಸಮಸ್ಯೆಗಳಿಂದ ಅಲ್ಲೇ ಸತ್ತೋಗಿದ್ದಾರೆ. ಇನ್ನೂ ಕೆಲವರು ಅನಾರೋಗ್ಯದಿಂದ ಪೀಡಿತರಾಗಿದ್ದರು. ಹೀಗೆ ಅನೇಕವಾದಂಥ ಸಮಸ್ಯೆಗಳಿತ್ತು. ಆ ಸಮಯದಲ್ಲಿ ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ರಂಗಮ್ಮ ಎಂಬುವಂಥ ಹಿಂದೂ ಮಹಿಳೆ ವೆಳಂಗಣಿಯಿಂದ ಒಂದು ಚಿಕ್ಕದಾದಂಥ ಒಂದು ಮದರ್ ಮೇರಿ ಸ್ವರೂಪ ತರ್ತಾರೆ. ಇಲ್ಲಿ ತಂದು ಇಲ್ಲಿ ಒಂದು ಚಿಕ್ಕದಾದಂಥ ಗುಡಿ ಕಟ್ಟಿ ಇಲ್ಲಿ ಪ್ರಾರ್ಥನೆ ಮಾಡಲು ಶುರು ಮಾಡ್ತಾರೆ. ಗಣಿಗಾರಿಕೆಗೆ ಹೋಗುವ ಮುನ್ನ ಇಲ್ಲಿನ ಕಾರ್ಮಿಕರು ಆ ಸ್ವರೂಪವನ್ನು ನಮಸ್ಕಾರ ಮಾಡಿ ಮುಂದೆ ಹೋಗ್ತಾ ಇದ್ದಾರಂತೆ ಗಣಿಗಾರಿಕೆ. ಕ್ರಮೇಣ ಅಲ್ಲಿನ ಸಾವಿನ ಸಂಖ್ಯೆ ಕಮ್ಮಿ ಆಗ್ತಾ ಬಂತು. ವರ್ಷದ ನಂತರ ಒಬ್ಬ ಅಧಿಕಾರಿ ಈ ಗುಡಿಯನ್ನ ಒಡೆಯೋದಕ್ಕೆ ಹೋಗ್ತಾನೆ. ಆದರೆ ಆ ಕ್ಷಣನೇ ಆತ ದೃಷ್ಟಿ ಕಳ್ಕೊಂತಾನೆ. ಇದಾದ ನಂತರ ಈ ಸ್ವರೂಪದ ಮಹಿಮೆ ಇನ್ನಷ್ಟು ಪ್ರಖ್ಯಾತಿ ಪಡೆಯುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬೆಮೆಲ್ನ ಮುಖ್ಯ ಅಧಿಕಾರಿ ಅಂದರೆ ಚಿನ್ನದ ಗಣಿಯ ಒಬ್ಬ ಮುಖ್ಯ ಅಧಿಕಾರಿಯಾದಂಥ ಎಂ ಡಿ ನಾರಾಯಣ ಅವರು ಇಲ್ಲೊಂದು ಚಿಕ್ಕದಾದಂಥ ಒಂದು ಚಾಪೆಲ್ನ ಕಟ್ಟಿಸ್ತಾರೆ. ಅದಾದ್ಮೇಲೆ ಕೆಲವು ವರ್ಷಗಳ ನಂತರ ಇದೊಂದು ಪ್ಯಾರಿಶ್ ಆಗಿ ಪರಿವರ್ತನೆಗೊಳ್ಳುತ್ತೆ.
ಇಲ್ಲಿ ನೀವು ನೋಡ್ತಾ ಇದ್ರಲ್ಲ ನನ್ನ ಹಿಂದೆ, ಅದು ಕೋಲಾರದ ಆ, ಚಿನ್ನದ ಗಣಿ. ಅದರ ಬಗ್ಗೆ ಒಂದು ಸಾಂಕೇತಿಕವಾಗಿ ಒಂದು ಅಲ್ಲಿ ಒಂದು ಇಟ್ಟಿದ್ದಾರೆ ನೋಡಿ. ಅದು ಗಣಿಗಾರಿಕೆ ಮಾಡುವಂತ ಒಂದು ಉಪಕರಣಗಳೇನಿದೆ ಅದರ ಬಗ್ಗೆ ಅಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ತಮಿಳುನಾಡಲ್ಲಿ ತೂತುಕುಡಿ ಅಂತ ಒಂದು ಊರಿದೆ. ಅಲ್ಲಿ ಫೇಮಸ್ ಆದಂತ ಪನಿಮಾಯ ಮಾತಾ, ಆ ಅದರದೊಂದು ಈ ಫೋಟೋ ಹಾಕಿದ್ದಾರೆ ಇಲ್ಲಿ. ಹಾಗೆ ಹಿಂಗೆ ಬಂದ್ರೆ ಇಲ್ಲಿ ಅಚರಪಾಕಂ ಅಂತ ಮಲೈ ಮಾ ಇದು ಮಲೈ ಮಾಲೈ ಮಾದಾ ಚರ್ಚ್. ಅದು ಆಕ್ಚುಲಿ ಇದನ್ನ ನಾನು ಕೇಳಿದೀನಿ, ಅದ್ರದ್ದೊಂದು ಫೋಟೋ ಹಾಕಿದ್ದಾರೆ ನೋಡಿ ಇದು.
ಇಲ್ಲಿ ಪ್ರತಿ ಶನಿವಾರ ಮತ್ತೆ ಭಾನುವಾರ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತೆ. ಅದರಲ್ಲೂ ಶನಿವಾರ ತುಂಬಾ ಊರುಗಳಿಂದ ಎಲ್ಲ ಬರ್ತಾರೆ, ಬೇರೆ ಕಡೆಯಿಂದೆಲ್ಲ ಬಂದು ಇಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾರೆ.
ಇನ್ನೊಂದು ವಿಚಾರ ನಾನು ಹೇಳಲೇಬೇಕು. ನಾ ಸೂಪರ್ ಪವರ್ ಅಥವಾ ಈ ಇದ್ರಲ್ಲೆಲ್ಲ ನೀವು ಎಷ್ಟು ಜನ ನಂಬ್ತೀರೋ ನನ್ಗೆ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ನಂಬ್ತೀನಿ. ಕಾರಣ ಯಾಕಂತಂದ್ರೆ, ಆ ನಾನು ಇಪ್ಪತ್ತು ಸುಮಾರು ಬೆಂಗಳೂರಿಂದ ಇಲ್ಲಿಗೆ ನನಗೆ ಒಂದು ಅರವತ್ತು ಕಿಲೋಮೀಟರ್ ದೂರ ಆಗುತ್ತೆ. ಅಲ್ಲಿಂದ ಬರುವಾಗ ನನಗೆ ಎಲ್ಲ ಆನ್ the way petrol ಹಾಕ್ಸೋಣ ಅನ್ಕೊಂಡೆ. ಆ ಪೆಟ್ರೋಲ್ ಇನ್ನೇನು ಚೆನ್ನೈ ಹೈವೇ ಆಗಿದ ತಕ್ಷಣ ನನಗೆ ಎಲ್ಲೂ ಪೆಟ್ರೋಲ್ ಸಿಕ್ಕಲ್ಲ. ಯಾಕಂದ್ರೆ ಹೊಸ ಹೈವೇ ಆಗಿರೋದ್ರಿಂದ, ಎಕ್ಸ್ಪ್ರೆಸ್ ಹೈವೇ ಹೊಸದಾಗಿರೋ ಆಗಿರೋದ್ರಿಂದ ಸುಮಾರು ಐವತ್ತು ಕಿಲೋಮೀಟರ್ ಆದ್ಮೇಲೆ ಎಲ್ಲೂ ನಮಗೆ ಪೆಟ್ರೋಲ್ ಸಿಕ್ಕಿಲ್ಲ. ನಾನು ಬರುವಾಗ ನಾನು ಹೇಳ್ತಾ ಇದ್ದೆ, ಇನ್ನು ಒಂದು ಪಾಯಿಂಟ್ ಇತ್ತು, ಒಂದು ಪಾಯಿಂಟ್ ಇರುವಾಗಾದ್ರೆ ನಾನು ಅನ್ಕೊಂಡೆ ಇನ್ನು ಇಪ್ಪತ್ತು ಕಿಲೋಮೀಟರ್ದಾಗ ಹೋಗೋಕ್ಕಾಗುತ್ತಾ ಅಂತ ಭಯ ಆಯ್ತು. ಆವಾಗ ನಾನು ಆ ಮದರ್ ಆಫ್ ಮೈನ್ಸ್ ಹತ್ರ ಕೇಳ್ಕೊಂಡೆ, ಅಮ್ಮ ನಾನು ಇನ್ನು ನೋಡಕ್ ಬರ್ತಾ ಇದ್ದೀನಿ, ನನಗೆ ಈ ಮೈಲೇಜ್ ಕೊಡದೆ ಹದಿನೇಳು ಕಿಲೋಮೀಟ್ರು, ಆದ್ರೆ ಇನ್ನ ನಾನು ಆಲ್ಮೋಸ್ಟ್ ಒಂದು ಇಪ್ಪತ್ನಾಲ್ಕು ಕಿಲೋಮೀಟರ್ ಹೋಗ್ಬೇಕು, ಹೇಗಮ್ಮ ನಾನು ನಾನು ಕೇಳ್ಕೊಂಡೆ. ಆದ್ರೆ ಆ ಅದು ಹೇಗಂತ ಮಿರಾಕಲ್ ಗೊತ್ತಿಲ್ಲ, ನಾನು ಇಲ್ಲಿ ಬಂದಿದ ತಕ್ಷಣ ಸಿಟಿ ಒಳಗೆ ಬಂದಿದ ತಕ್ಷಣ ಒಂದು ಹದಿನೇಳು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಕ್ರಾಸ್ ಆಯ್ತು. ಇಪ್ಪತ್ತು ಕಿಲೋಮೀಟರ್ ಬಂದಿದ ತಕ್ಷಣ ಲಾಸ್ಟ್ ಬ್ಲಿಂಕ್ ಹೊಡಿತು ನನ್ನ ಗಾಡಿ, ನನ್ನ ಕಾರಿನ ಬ್ಲಿಂಕ್ ಹೊಡಿತು. ಅದಾಗಿದ ತಕ್ಷಣ ಅನ್ಕೊಂಡೆ ನಾನು ಇನ್ನು ಆಫ್ ಆಗುತ್ತೆ ಅಂತ. ನನಗೆ ಕಾನ್ಫಿಡೆಂಟ್ ಅಟ್ಲೀಸ್ಟ್ ಒಂದು ಐನೂರು ಮೀಟರ್ ಆದ್ರೂ ಮುಂದೆ ಹೋಗುತ್ತೆ ಅಂತ. ಆದ್ರೂ ಪ್ರಾರ್ಥನೆ ಮಾಡ್ಕೊಂಡು ಮುಂದೆ ಹೋದ್ವಿ ನಾವೆಲ್ಲ. ಹೋಗಿ ಇನ್ನೇನ್ ಪೆಟ್ರೋಲ್ ಬಂಕ್ ಅಲ್ಲಿದೆ ಅನ್ನೋ ಅಷ್ಟೊತ್ತಿಗೆ, ಇನ್ನು ಅಷ್ಟು ದೂರ ಅನ್ನೋ ಅಷ್ಟೊತ್ತಿಗೆ ಇಲ್ಲಿ ಗಾಡಿ ಆಫ್ ಆಯ್ತು. ಸ- ಸದ್ಯಕ್ಕೆ ಬಂದು ಸೇರಿದ್ವಿ ಅಂತ ಇಲ್ಲಿ ಬಂದೆ, ಆ ಬಂದ್ವಿ. ಇದು ನನ್ನ ಸಾಕ್ಷಿ. I don't know ನಿಮ್ಗೆ ಎಷ್ಟು ಜನ ಇದನ್ನ ಬಿಲೀವ್ ಮಾಡ್ತೀರಾ ಅಂತ, ಆದ್ರೆ ನಾನ್ ಮಾತ್ರ ಇದನ್ನೆಲ್ಲ ನಾನು ಬಿಲೀವ್ ಮಾಡ್ತೀನಿ.
ಈ ನಂಬಿಕೆ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ, ಮತ್ತೆ ನೀವು ಯಾರು ಅದನ್ನ ಪ್ರಶ್ನೆ ಮಾಡಕ್ ಹೋಗ್ಬಿಡಿ.
ಆಕ್ಚುಲಿ ನಾವು ಮಾರ್ಚಲ್ಲಿ ಇಲ್ಲಿಗೆ ಬಂದಿದ್ವಿ. ಆ, ಮಾರ್ಚಲ್ಲಿ ನಾವೇನೋ ಕೇಳ್ಕೊಂಡಿದ್ವಿ, ಸೊ ಅದರ ಹರಕೆ ತೀರ್ಸೋಣ ಅಂತ ಇಲ್ಲಿಗೆ ಬಂದಿದ್ ನಾವು. ಆ, ಇವತ್ತು ತುಂಬಾ ದಿನ ಆದ್ಮೇಲೆ ಮತ್ತೆ ಇಲ್ಲಿ ಬಂದಿರೋದಕ್ಕೆ ಸ್ವಲ್ಪ ಸಮಾಧಾನ ಆಗ್ತಾ ಇದೆ. ಆ, ಆಕ್ಚುಲಿ ಒಳಗೆ ನನಗೆ ಸಾಮಾನ್ಯವಾಗಿ ಯಾವುದೇ ಪ್ಲೇಸ್ಗೆ ಹೋದಾಗ ಎಷ್ಟೋ ಚರ್ಚ್ ವಿಡಿಯೋಸ್ ನಾನು ಮಾಡಿದ್ದೀನಿ. ಎಲ್ಲೂ ಹೋದಾಗ ನನಗೆ ಅಷ್ಟೊಂದು ಆ, ಅಳು ಬರುವಂತ ಸನ್ನಿವೇಶ ಎಲ್ಲೂ ಆಗಿಲ್ಲ. ಬಟ್ ಅದೇನೋ ಇಲ್ಲಿ ಬಂದಿದ ತಕ್ಷಣ ಒಂದು ಪಾಸಿಟಿವ್ ವೈಬ್ ವೈಬ್ರೇಷನು ತುಂಬಾ ಅಳು ಬಂತು. ನನಗೆ ಮಾತ್ರ ಅಲ್ಲ, ನನ್ನ ವೈಫ್ಗೆ ಮತ್ತೆ ನನ್ನ ತಾಯಿಗೂ ಸಹ ಬಂತು. ಅವರು ಎಲ್ಲ ಇದ್ರ ತುಂಬಾ ಅಳ್ತಾ ಇದ್ರು ಅವರು. ಏನ್ ಕಣು, ಏನ್ ಕಳ್ತಾ ಇದೆ?
K G F ಒಂದು ಗಡಿಭಾಗದ ಪ್ರದೇಶವಾಗಿದ್ದರಿಂದ ಇಲ್ಲಿ ಹೆಚ್ಚಾಗಿ ತಮಿಳಿಗರೇ ಜಾಸ್ತಿ ಇರುವುದರಿಂದ ಇಲ್ಲಿ ಈ ಚರ್ಚಲ್ಲಿ ತಮಿಳು ಭಾಷೆಯಲ್ಲೇ ಮಾಸ್ ನಡೆಯುತ್ತೆ. ಸಾಟರ್ಡೆ ವಿಶೇಷವಾಗಿ ಮಾರ್ನಿಂಗ್ ಹನ್ನೊಂದು ಗಂಟೆಗೆ ಮತ್ತು ಈವ್ನಿಂಗ್ ಐದೂವರೆಗಿದೆ, ಹಾಗೂ ಸಂಡೇ ಬೆಳಗ್ಗೆ ಆರೂವರೆಗೆ ಮತ್ತು ಎಂಟೂವರೆಗಿದೆ. ಇಲ್ಲಿ ಪ್ರತಿ ವರ್ಷ ಆಗಸ್ಟ್ನ ಕಡೆ ವಾರದಿಂದ ಸೆಪ್ಟೆಂಬರ್ ಮೊದಲನೇ ವಾರ ಅಂದರೆ ಮಾತೆ ಮರಿಯಮ್ಮನವರ ನವೇನ ದಿನಗಳಲ್ಲಿ ಇಲ್ಲಿ ಅದ್ಧೂರಿಯಾದಂಥ ವಾರ್ಷಿಕ ಮಹೋತ್ಸವ ನಡೆಯುತ್ತೆ. ಇಲ್ಲಿಗೆ ಸಾವಿರಾರು ಜನ ಇಲ್ಲಿ ಬಂದು ಮಾತೆ ಮರಿಯಮ್ಮನವರ ದರ್ಶನ ಪಡೀತಾರೆ.
I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಜಾಗದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.